Vijay Raghavendra ಅವರ ಒಂದು ವಿಚಾರ ಅವಾಗವಾಗ ಈ ರೀತಿಯ ಸುದ್ದಿ ಆಗ್ತಾನೆ ಇರುತ್ತೆ. ಜೊತೆಗೆ Meghana Raj ಅವರ ವಿಚಾರ, ಯಾಕೆಂದ್ರೆ ಈ ಒಂದು ಜೋಡಿನ ಜನರು ನೋಡಿ ಈ ಜೋಡಿ ಒಂದಾಗ್ಲಿ ಚೆನ್ನಾಗಿರುತ್ತೆ, ಮತ್ತೆ ಇಬ್ಬರ ಜೀವನದಲ್ಲೂ ಕೂಡ ಕಹಿ ಘಟನೆ ಆಗಿದೆ ಅಂತ ಕೂಡ ಕಮೆಂಟ್ಸ್ ಗಳಲ್ಲೆಲ್ಲ ತಿಳಿಸ್ತಾರೆ. ಬಟ್ ಅವರ ಒಂದು ಅಭಿಪ್ರಾಯ ಆ ರೀತಿ ಆಗಿರೋದಿಲ್ಲ, ಮತ್ತೆ ಆ ರೀತಿಯ ಆಲೋಚನೆಯು ಸಹ ಅವರು ಮಾಡಿರೋದಿಲ್ಲ ಯಾವುದೇ ಕಾರಣಕ್ಕೂ. ಸೊ ಹೀಗಾಗಿ ಇದು ಖಂಡಿತವಾಗಿಯೂ ಕೂಡ ನಡೆಯಲು ಸಾಧ್ಯವೂ ಕೂಡ ಇಲ್ಲ ಅಂತಾನೆ ಹೇಳ್ಬೋದು. Meghana Raj ಅವರದೇ ಆದಂತಹ ಜೀವನ ಶೈಲಿ, ಅವರ ಬ್ಯುಸಿ ಆಗಿದ್ದಾರೆ, ಜೊತೆಗೆ ರಾಯನ್ ಜೊತೆಗೆ ಆರಾಮಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ಇನ್ನ ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇ ಅವರ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ನಟನೆ ಜೊತೆಗೆ ಆಂಕರಿಂಗ್ ಅನ್ನು ಸಹ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಗ Shourya ಕೂಡ ಅಷ್ಟೇ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ, ತಂದೆಗೆ ಬೆನ್ನೆಲುಬಾಗಿ ಸಪೋರ್ಟ್ ಆಗಿ ನಿಂತಿದ್ದಾರೆ. ಒಂದು ಕಂಪ್ಲೀಟ್ ಆಗಿ ಡಿಪ್ರೆಷನ್ ಆದಂತಹ ಟೈಮ್ ನಲ್ಲೂ ಕೂಡ Shourya ಅಂದ್ರೆ ಪ್ರಪಂಚ. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರು ಸಿನಿಮಾ ವಿಚಾರ ಅಂತ ಬಂದ್ರೆ ಕಂಪ್ಲೀಟ್ ಆಗಿ ಆರಾಮಾಗಿ ಅವರು ನಟನೆ ಮಾಡ್ಕೊಂಡು ತಮ್ಮ ಒಂದು ಜೀವನವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮದುವೆಯ ಬಗ್ಗೆ ಅದೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಮದುವೆ ವಿಚಾರ ಅಂತ ಬಂದ್ರೆ Meghana Raj ಅವರು ಕೂಡ ಅಷ್ಟೇ ಹಿಂದೆ ಸರಿ ಹೋಗ್ತಾರೆ. ನನಗೆ ರಾಯನ್ನೇ ಪ್ರಪಂಚ, Chiru ಜಾಗವನ್ನ ಬೇರೆ ಯಾರು ಕೂಡ ತುಂಬಾ ಸಾಧ್ಯವಿಲ್ಲ, ಫ್ಯೂಚರ್ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಈ ಒಂದು ಟೈಮ್ ನಲ್ಲಿ ಈಗ ಅದ್ರ ಬಗ್ಗೆ ಆಲೋಚನೆಯು ಸಹ ಮಾಡಿಲ್ಲ ಅನ್ನುವಂತ ಮಟ್ಟಿಗೆ ಡೆಸಿಷನ್ ಅನ್ನು ಕೂಡ ತಿಳಿಸ್ತಾರೆ. ಬಟ್ ಅಭಿಮಾನಿಗಳಿಗೆ ಆಸೆ ಇರುತ್ತಲ್ಲ, ಒಂದು ಜೋಡಿನ ನೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ, ಸೊ ಇಬ್ಬರ ಜೀವನದಲ್ಲಿ ಕೈಘಟನೆ ನಡೆದಿತ್ತು, ಸೊ ಈಗೆಲ್ಲ ಕಮೆಂಟ್ ಗಳನ್ನ ಮಾಡ್ತಿರ್ತಾರೆ ಅಷ್ಟೇ. ಸೊ ಅದನ್ನ ಅವರು ಕೂಡ ನೋಡಿದ್ದಾರೆ, ನೆಗ್ಲೆಕ್ಟ್ ಕೂಡ ಮಾಡಿರ್ತಾರೆ. ಯಾಕಂದ್ರೆ ಅದು ಸಾಮಾನ್ಯ ಅಭಿಮಾನಿಗಳು ತಿಳಿಸುವಂತ ತಮ್ಮ ಒಂದು ಅಭಿಪ್ರಾಯಗಳನ್ನ.